ಸೊ
ಬಟ್ ಆ್ಯಕ್ಟರ್ ಸ್ಟಾರ್ ಆದಮೇಲೆ ಮತ್ತೆ ಆ್ಯಕ್ಟರ್ ಆಗೋಕ್ಕಾಗತ್ತಾ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅದು ಅದೊಂದು ಭಾಳ ಇಂಟ್ರೆಸ್ಟಿಂಗ್ ಎಲಿಮೆಂಟ್ ಆ್ಯಂಡ್ ನನ್ನ ನಾನು ನನಗಿರೋ ಚಾಲೆಂಜ್ ಅದು.
ಹ್ಞೂ
ಆಮೇಲೆ ನನಗೆ ತುಂಬ ಅದನ್ನು ಮಾಡಬೇಕಂತ ಇರೋದು. ಅದಕ್ಕೇನಾಗುತ್ತೆ ಅಂತಂದರೆ, ನೀನು ಸಣ್ಣ ಸಿನಿಮಾ ಮಾಡಿದ ತಕ್ಷಣ ನಿನ್ನ ಸ್ಟಾರ್ ವ್ಯಾಲ್ಯೂ ಹೋಗ್ಬಿಡುತ್ತೆ, ಮಾರ್ಕೆಟ್ ಕಮ್ಮಿ ಆಗ್ಬಿಡುತ್ತೆ, ಓ ಟಿ ಟಿಲಿ ನಿನಗೆ ಬರೋ ರೇಟ್ ಕಮ್ಮಿ ಆಗುತ್ತೆ, ಡಿಜಿಟಲಲ್ಲಿ ಸ್ಯಾಟಲೈಟಲ್ಲಿ ಬರೋ ದುಡ್ಡು ಕಮ್ಮಿ ಆಗಿಬಿಡುತ್ತೆ, ಓವರಾಲ್ ನಿನ್ನ ಮಾರ್ಕೆಟ್ ವ್ಯಾಲ್ಯೂ ಹಾಳಾಗುತ್ತೆ. ಇದೆಲ್ಲ ಏನು ಸ್ಟೋರಿಗಳಿದೆಯಲ್ವ, ಅಲ್ಟಿಮೇಟ್ಲಿ ಒಳ್ಳೆ ಫಿಲ್ಮ್ ಮಾಡಬೇಕಾಗಿರೋದು, ಆ ಸಿನಿಮಾ ಜನರಿಗೆ ಇಷ್ಟ ಆಗಬೇಕಾಗಿರೋದು, ಅಲ್ಲಿಗೆ ಮುಗೀತದು, ಕೇಸ್ ಕ್ಲೋಸ್ ಅಲ್ಲಿಗೆ.
ಹೌದು.
ಸೊ ಹಾಗಾಗಿ ನಾನು ಎಷ್ಟು ಆ್ಯಸ್ ಅನ್ ಆ್ಯಕ್ಟರ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ನಂಗೆ ಸಿಕ್ತು, ನಾನು ಇನ್ನೂ ಕಲಿಯಕ್ಕೆ ಸಿಕ್ತು ಅನ್ನೋದೇ ಇಂಪಾರ್ಟೆಂಟ್. ಎಲ್ಲವೂ ಕಾಂತಾರ ಆಗೋಕ್ಕಾಗಲ್ಲ, ನಾನು ಮುಂದೆ ಫ್ಯೂಚರಲ್ಲಿ ಮಾಡೋದು ನಾನು ಹೇಳ್ತಿರೋದು.
ಹ್ಞೂ
ಸೊ ಬೇರೆ ಏನೋ ಒಂದು ಆಗ್ಬೋದು, ಅದಕ್ಕಿಂತ ದೊಡ್ಡದಾಗ್ಬೋದು, ಚಿಕ್ಕದಾಗ್ಬೋದು, ಗೊತ್ತಿಲ್ಲ. ಒಂದು ಫಿಲ್ಮ್ ಈಗ ನಾವು ಇಲ್ಲಿ ನಾನು ಮಾಡಿರೋದು ನಾಲ್ಕನೇ ಫಿಲ್ಮ್, ನಾನು ಡೈರೆಕ್ಟ್ ಮಾಡಿದ್ದು ನಾಲ್ಕನೇ ಫಿಲ್ಮ್, ನಾನು ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದು.
ಹ್ಞೂ
ಅದರಲ್ಲಿ ಎರಡು ನನಗೆ ಅಂಥದ್ದೇನು ವರ್ಕ್ ಆಗಿರಲಿಲ್ಲ, ಎರಡು ವರ್ಕ್ ಆಗಿತ್ತು. ಬಟ್ ಅವೆರಡನ್ನೂ ಕೂಡ ಯಾರೂ ತೆಗೆದುಹಾಕಂಗಿರಲಿಲ್ಲ ಅದೇ ಕ್ಯಾರೆಕ್ಟರ್ಗಳನ್ನು.
ಹ್ಞೂ
ಈಗ ನಾನು ಹೀರೋ ಅಲ್ಲಿ ಭರತ್ರಾಜ್ ಡೈರೆಕ್ಟ್ ಮಾಡಿರೋದು, ಲಾಕ್ಡೌನಲ್ಲಿ ಮಾಡಿದ್ದು ನಾವು ಫಿಲ್ಮ್ ಒಂದು ಇಪ್ಪತ್ನಾಲ್ಕು ಜನ ಸೇರ್ಕೊಂಡು, ಅದಕ್ಕೆ ಅದರದ್ದೇ ಆದಂತಹ ಇದಿದೆ, ಸುತ್ತಮುತ್ತ ವಿಚಾರಗಳಿದೆ ಆ ಕ್ಯಾರೆಕ್ಟರ್.
ಹೌದು ಹೌದು ಹೌದು
ಹರಿಕತೆಯಲ್ಲಿ ಗಿರಿಕತೆ ಅದಕ್ಕೆ ಆದಂಥ ಒಂದು ವಿಚಾರಗಳು.
ಹೌದು
ಸೊ ಹಂಗೆ ನೋಡೋಕೆ ಹೋದ್ರೆ ನೀವು ಹರಿಕತೆ ಯಾವ ಎಕ್ಸ್ಟ್ರೀಮಲ್ಲಿ ಕ ಇದಿತ್ತು, ಕಲೆಕ್ಷನ್ ವೈಸ್ ಆಗ್ಬೋದು, ಪ್ರೊಡ್ಯೂಸರ್ ಲಾಸ್ ಆಗಲಿಲ್ಲ ಅನ್ನೋದು ಬಿಟ್ಟರೆ ಬೇರೆ ಎಲ್ಲ ಸಿನಿಮಾಗಳದ್ದು ಬರ್ಡನ್ ಅದ್ರ ಮೇಲೆ ಇತ್ತು.
ಹ್ಞೂ
ನಾ ಮೂರೇ ತಿಂಗಳು ಅದಕ್ಕೂ ಮತ್ತೆ ಕಾಂತಾರದ ಇದಕ್ಕೂ ಸಂಬಂಧನೇ ಇರಲಿಲ್ಲ.
ಹೌದು.
ಸೊ ಹಂಗೆ ನೋಡೋಕೆ ಹೋದ್ರೆ ಯಾರೋ ಒಬ್ಬ ಹೊಸ ನಟರು ಬರ್ತಾರೆ, one Friday can change anything ಅಂತ ಹೇಳ್ತಾರಲ್ವ, ಅವ್ನು ಒಂದು ಒಂದು ಶುಕ್ರವಾರ ಏನು ಬೇಕಾದ್ರೆ ಆಗ್ಬೋದು ಅಂತ, ಯಾರು ಕೆಳಗಡೆ ಇಳಿಬೋದು, ಯಾರು ಮೇಲೆ ಬೇಕಾದ್ರೆ ಹೋಗ್ಬೋದು.
ಹ್ಞೂ ಹ್ಞೂ
ಆ ಲೆಕ್ಕಾಚಾರದಲ್ಲಿ ಯಾವುದೋ ಒಂದು ದೊಡ್ಡದಾಯ್ತು ಅನ್ನೋ ಕಾರಣಕ್ಕೆ ಹೊರಗಡೆ ಇಂಡಸ್ಟ್ರಿಗೆ ನಾನು ಒಂದು ಫಿಲ್ಮ್ ಹೊಂಟ್ರ ಆ ಲೆಕ್ಕಕ್ಕೆ.
ಹ್ಞೂ
ಇಲ್ಲಿ ಮಾತ್ರ ಅಲ್ವಾ ನಾನು ನಾಲ್ಕು ಫಿಲ್ಮ್ ಮಾಡಿದ್ದೆ, ಇಲ್ಲೂ ಒಂದು ರೇಂಜಿಗೆ ಅಷ್ಟೇ ಇದ್ದಿದ್ದು. ನಾನು ಒಂದು ಸಣ್ಣ ಕಲಾವಿದ, ನಿಮ್ಮ ಲೀಡ್ ಆ್ಯಕ್ಟ್ರಲ್ಲೂ ಕೂಡ ನಾನೊಬ್ಬ ಸಣ್ಣ ಕಲಾವಿದ, ಮೂರು ಮೂರು ಫಿಲ್ಮ್ ಆಗಿತ್ತು ಮಾಡ್ಬೇಕಾದ್ರೆ ನಾನು ಅಷ್ಟೇ. ಸೊ ಹೊರಗಡೆ ನೋಡಿದ್ರೆ ಹೊರಗಡೆಗೆ ಒಂದು ಫಿಲ್ಮ್ ಹೊಂಟ್ರೆ ಅಷ್ಟೇ, ಮುಗೀತಲ್ಲಿಗೆ. ಸೊ ಈಗ ನನಗೆ ಅವ್ರು ಈಗೇನು ಈಗ ಅವ್ರದ್ದು ಏನೇ ಇದ್ರೂ ಕೂಡ ನಾನು ಮತ್ತೆ ಪ್ರೂವ್ ಮಾಡ್ಬೇಕು ಅವ್ರಿಗೂ. ಅಲ್ಲೂ ನನ್ನ ಸಿನಿಮಾದಿಂದನೇ ನಾನು ಪ್ರೂವ್ ಮಾಡ್ಬೇಕು, ಅಲ್ಲೂ ನಾನು ವಾಪಸ್ ಅಷ್ಟೇ ಎಫರ್ಟ್ ಹಾಕ್ಬೇಕು ಅಥವಾ ಅದಕ್ಕಿಂತ ಜಾಸ್ತಿ ಎಫರ್ಟ್ ಹಾಕ್ಬೇಕಾಗುತ್ತೆ. ಎಲ್ಲ ಫಿಲ್ಮು ಒಂದೇ ನನಗೆ ಅಂತ ನಾನು ಇದು ಮಾಡ್ತೀನಿ. ನನಗೆ ಶಿವಮ್ಮನ ಥರನೇ ಏನೋ ಒಂದು ಕ್ಯಾರೆಕ್ಟರ್ ಸಿಕ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡೋಕ್ಕೆ ಇರ್ತೀನಿ.
ಹ್ಞೂ
ಆಮೇಲೆ ನನ್ನ ಇಂಟೆನ್ಷನಲ್ಲಿ ಕಾಂತಾರ ಮುಗಿದ ತಕ್ಷಣ ನಾನು ಒಂದು ಬರೀ ಕನ್ನಡಕ್ಕೆ ಅನ್ನೋ ಥರದ್ದು ಏನೋ ಮಾಡೋಕ್ಕೆ ಪ್ಲಾನ್ ಇರೋದು.
It's good. ಅಂದರೆ ಒಬ್ಬ ಆ್ಯಕ್ಟರು ಅಥವಾ ಸ್ಟಾರು ತನ್ನನ್ನು ಮೀರೋದು ಭಾಳ ಇಂಪಾರ್ಟೆಂಟ್.
ಹಾಂ,
ಅಂದರೆ ಎಲ್ಲರ ಹಿಂಗೆ ನೋಡ್ತಿರ್ತಾರಲ್ಲ, ನಾನು ಇದಲ್ಲ, ಇದು ಇದು ಕೂಡ ಹೌದು ಅಂತ ಇನ್ನೊಂದು ತೋರಿಸೋದು.
ಅದು ದೊಡ್ಡ ಬರ್ಡನ್ ಅಲ್ಲ ಅದು.
ಹೌದು.
ಅದನ್ನೆಲ್ಲ ಎಲ್ಲಿವರೆಗೆ ಕ್ಯಾರಿ ಮಾಡೋಕ್ಕಾಗತ್ತೆ ನಮಗೆ? ಈಗ ಅದನ್ನು ಕ್ಯಾರಿ ಮಾಡಲೂಬಾರ್ದು ಅಂತೀನಿ ನಾನು. ನಟರು ನಟರಾಗಿದ್ದರೆ ಒಳ್ಳೆಯದು.
ಹ್ಞೂ
ಆವಾಗ ಈಗ ಈ ವರ್ಕೌಟು, ಜಿಮ್ಮು, ಸಿಕ್ಸ್ ಪ್ಯಾಕ್ ಇದೆಲ್ಲ ಮಾಡೋದಕ್ಕೆ ಅಚ್ಯುತಣ್ಣ ಭಾಳ ಚೆನ್ನಾಗಿ ಹೇಳ್ತಾರೆ ಅಂತ. ಲೂಸಿಯಾ ಶೂಟಿಂಗ್ ಮಾಡ್ತಿದ್ವಿ, ಆವಾಗ ಫುಲ್ ಬಾಡಿ ಬಿಲ್ಡರ್ಸ್ ಎಲ್ಲ ಬಂದಿದ್ರಲ್ಲಿ ಯಾವುದೋ ಒಂದು ಸೀನ್ ಶೂಟ್ ಮಾಡ್ಬೇಕಾದ್ರೆ.
ಹ್ಞೂ
ಆವಾಗ ಇವ್ರು ಅವ್ನಿಗೆ ಹೇಳೋದು, ಅವ್ನು ಯಾರೋ ಇವ್ರು ಫುಲ್ ತಲೆ ತಿಂತಿದ್ದೆ ಹುಡುಗ, ನಮಗೆ ಅಪ್ಪೇ ನೀನು ಈ ಥರ ಎಲ್ಲ ಬಾಡಿ ಬೆಳೆಸ್ಕೊಂಡು ತಿರುಗಿದ್ರೆ ನಿಂಗೇನು ಸಿಗಲ್ಲ, ನೀನು ನಮ್ಮ ಥರ ಎಲ್ಲ ಇರಬೇಕು, ಹಿಂಗಿದ್ರೆ ನೀನು ಕಳ್ಳನೋ ಸುಳ್ಳನೋ ಏನೋ ಒಂದು ಕ್ಯಾರೆಕ್ಟರ್ ಸಿಗುತ್ತೆ, ಇಲ್ಲಾಂದ್ರೆ ಹಿಂಗೆ ಸೆಕ್ಯೂರಿಟಿ ಗಾರ್ಡು ಪೊಲೀಸ್ ಕಾನ್ಸ್ಟೇಬಲ್ ಅಷ್ಟೇ ಸಿಗುತ್ತೆ ನಿನಗೆ ಅಂತ. ಸೊ ಆ ಕಳ್ಳನೋ ಸುಳ್ಳನೋ ಅನ್ನುವಂಥ ವಿಧ ವಿಧವಾದಂಥ ಪಾತ್ರಗಳನ್ನ ಮಾಡೋದು ತುಂಬ ಮುಖ್ಯ. ಸೊ ಹಾಗಾಗಿ ಆ್ಯಕ್ಟರ್ ತುಂಬ ಓಪನ್ ಆಗಿರ್ಬೇಕು ಅದಕ್ಕೆ ಅಂತ ಅನ್ಕೊಳ್ತೀನಿ.
ನಮ್ಮ ಕ್ಲಾಸಲ್ಲಿ ಒಬ್ಬರು ಇದ್ದರು, ಅವರು ನೀಟಾಗಿ ಇಸ್ತ್ರಿ ಮಾಡ್ಕೊಂಡು ಬರೋದು, ಶರ್ಟು ಪ್ಯಾಂಟು.
ಹಾಂ ಹಾಂ
ಹಂಗಾಗಿ ಅವ್ರು ಎಲ್ಲೂ ಕೂತ್ಕೋತಿರ್ಲಿಲ್ಲ, ಇಸ್ತ್ರಿ
ನಮ್ಮಲ್ಲಿ ಕುಂದಾಪುರದಲ್ಲಿ ಒಬ್ರು ಇದ್ರು, ಇಸ್ತ್ರಿ ಭುಜಂಗ ಅಂತ ಹೆಸರು ಫೇಮಸ್ ಅವರು. ಬಸ್ಸಲ್ಲೂ ಕೂರ್ತಿರ್ಲಿಲ್ಲ ಅವರು, ಇಸ್ತ್ರಿ ಹಾಳಾಗತ್ತೆ ಅಂತ.
ಇಸ್ತ್ರಿ ಹಾಳಾಗುತ್ತೆ ಅಂತ.
ಅಷ್ಟು ನೀಟ್ ಕ್ಲೀನ್ ಚಂದ ಮಾಡ್ಕೊಂಡು ಬರ್ತಾ ಇದ್ರು ಎಲ್ಲ.
ಸಾರಿ ಸರ್. ಶಿವಮ್ಮ, ಈಗ ಏನೀಗ ಒಬ್ಬ ಯಾರಿಗಾರು ನೀವು ಆ ಸಿನಿಮಾ ನೋಡಬೇಕು ಅಂತಾರೆ ಏನು ಹೇಳ್ತೀರಾ ಅಂತ?
ಅಥೆಂಟಿಸಿಟಿ ಮತ್ತು ರಿಯಲಿಸಮ್ ಅದು ನಮ್ಮ ಕನ್ನಡ ಸಿನಿಮಾಗಳು ತುಂಬ ಕಡಿಮೆ ಬಂದಿರೋದು. ಸೊ ಎಷ್ಟಾಗುತ್ತೋ ಅಷ್ಟು ಸಿನಿಮಾ ರಿಯಲಿಸ್ಟಿಕ್ ಅಪ್ರೋಚ್ ಇದೆ. ಅಂದರೆ ನಾನ್ ಸಿನಿಮೆಟಿಕ್, ಅಂದರೆ ಏನೂ ಕ್ಯಾಮ್ರಾಗೋಸ್ಕರ ಮಾಡಿದ್ದಲ್ಲ. ಸೊ ಬದುಕು ಹೇಗಿದೆ ಹಾಗೆ ಕಟ್ಕೊಟ್ಟಿರೋವಂಥ ಒಂದು ಸಿನಿಮಾ.
ಸರ್, ಇವತ್ತು ಒಂದು ಆ ವಿಚಾರ ಮಾತಾಡಬೇಡ. ಒಂದು ಮುಖ್ಯವಾಗಿ ಏನಾಗ್ತಿದೆ ಅಂದರೆ ಫಿಲ್ಮ್ ಮೇಕಿಂಗು ಒಂದು ರೀತಿಯಲ್ಲಿ ಬದಲಾಗಿದೆ.
ಹ್ಞೂ
ಈ ಥರದ ಹುಡುಗರ ಆಸಕ್ತಿಗಳು, ಅವರ ಏನು ಪ್ರಾಮಾಣಿಕತೆಗಳು, ಇಂಟೆನ್ ಇಂಟೆನ್ಸಿಟಿ ಅಂತ ಹೇಳ್ತಾರಲ್ಲ, ಅದೆಲ್ಲ ಒಂಥರ ಬೇರೆ ಆಗಿದೆ ನಿಮ್ಮದು.
ಹ್ಞೂ
ಇನ್ನೊಂದು ಕಡೆ ಆಡಿಯನ್ಸು ಸ್ವಲ್ಪ ಬದಲಾಗ್ತಿದ್ದಾರೆ, ಅವರು ಅವರ ಟೇಸ್ಟ್ಗಳು ಬದಲಾಗಿದೆ.
ಹೌದು
Because they are open to all languages, open to world.
ಹೌದು
ಇದ್ರ ಮಧ್ಯೆ ಒಂದು ಇವರ ಸಿನಿಮಾವನ್ನು ತೋರಿಸುವಂಥ ಪ್ಲ್ಯಾಟ್ಫಾರ್ಮ್ ಇದೆಯಲ್ಲ, ಥಿಯೇಟ್ರ್ ಅಲ್ಲ ಅದು ಇವತ್ತು.
ಹ್ಞೂ ಹ್ಞೂ
ಥಿಯೇಟ್ರ್ ಅಲ್ಲದೆ ಹೋದಾಗ ಈ ಓ ಟಿ ಟಿ ಆಡಿಯನ್ಸ್ ಇದ್ದಾಗೆ ಓ ಸಿ ಆಡಿಯನ್ಸ್ ಅಂತ ಒಂದು ಕ್ರಿಯೇಟ್ ಆಗಿದೆ. ಅವರು they will not pay for the film, they will watch the film.
ಹ್ಞೂ
ಅಂದರೆ ಒಂದು ತಗೋತಾರೆ, ಯಾವುದು ಅಮೆಝಾನ್ ತಗೋತಾರೆ, ಐದು ಜನ ನೋಡ್ತಾರೆ, ಆ ಥರದೊಂದು ಆಡಿಯನ್ಸ್ ಇದೆ.
ಹಾಂ ಹಾಂ ಹ್ಞೂ
ಇನ್ನು ಕೆಲವರು ಎಲ್ಲೋ ಪೈರಸಿ ಮಾಡ್ಕೊಂಡು ನೋಡ್ತಾರೆ. ಬಟ್ ಎಲ್ಲರೂ ನೋಡಿರ್ತಾರೆ ಸಿನಿಮಾಗಳು.
ಹೌದು
But it will not create wealth for, ಅಂದರೆ ನಿಮ್ಮ ನಿಮ್ಮ ಹಣವನ್ನು ಇನ್ವೆಸ್ಟ್ಮೆಂಟ್ ವಾಪಸ್ ತರಲ್ಲ.
ಹೌದು ಪರಿಹಾರ ಇಲ್ಲ ಅದಕ್ಕೆ, ಅನ್ಸಾಲ್ವ್ಡ್ ಪಜಲ್ ಅದು. ಎಲ್ಲಿವರೆಗೆ ನಮ್ಮಲ್ಲಿ ನಮ್ಮಲ್ಲಿರುವಂಥ ರೂಲ್ಸು, ರೆಗ್ಯುಲೇಷನ್ಸು, ಕಾನೂನಾಗ್ಬೋದು, ಇವೆಲ್ಲವೂ ಸಿನಿಮಾ ಅನ್ನೋದು ಸುಮ್ಮನೆ ಯಾವುದೋ ಒಂದು ಶೋ ಆಫು, ಶೋಕಿ ಅಥವಾ ಈ ಥರದ್ದು ಯಾವುದೋ ಒಂದು ಇದಕ್ಕೆ ಮೂಡ್ ಆಫೇ ಮಾಡ್ತಾರೆ ಅನ್ನೋ ಥರದ್ದು ಥಾಟ್ ಪ್ರೊಸೆಸ್ ಇದೆ, ಜನರಲ್ಲೂ ಇದೆ ಅಥವಾ ನಮ್ಮ ಸಿಸ್ಟಮಲ್ಲೂ ಇದೆ. ಇದನ್ನು ಸಿ ಇದೊಂದು ಸೀರಿಯಸ್ ಇಂಡಸ್ಟ್ರಿ. ಒಂದು ವರ್ಷಕ್ಕೆ ಒಂದು ಫಿಲ್ಮ್ ಇಂಡಸ್ಟ್ರಿಯಿಂದ ಎಷ್ಟು ಬಿಸ್ನೆಸ್ ಆಗುತ್ತೆ, ಅದರಿಂದ ಸರ್ಕಾರಕ್ಕೆ ಎಷ್ಟು ಟ್ಯಾಕ್ಸ್ ಕಟ್ತೀವಿ, ಜಿ ಎಸ್ ಟಿ ಎಷ್ಟು ಕಟ್ತೀವಿ, ಆ್ಯಂಡ್ ಪ್ರತಿಯೊಬ್ಬ ಪ್ರತಿಯೊಂದು ಫಿಲ್ಮಿಂದಾಗಿ ಎಷ್ಟು ಕುಟುಂಬಗಳು ಜೀವನ ಸಾಗಿಸುತ್ತೆ, ಸೊ ಅದಕ್ಕೆ ಕನೆಕ್ಟೆಡ್ ರಿಲೇಟೆಡ್ ಎಷ್ಟೆಷ್ಟು ಜನರುಗಳು, ಸೊ ಇಡೀ ಆನ್ the whole ಇಡೀ ಇಂಡಸ್ಟ್ರಿ ಅಂತ ತಗೊಂಡಾಗ ಲಕ್ಷಗಟ್ಟಲೆ ಜನರು ಇದರಲ್ಲಿ ಕೆಲಸ ಮಾಡಿ ಜೀವನ ಸಾಗಿಸ್ತಿರುವಂಥ ಒಂದು ರಂಗ ಇದು. ಬಟ್ ಅದ್ರ ಮೇಲೆ ಅಷ್ಟು ಸೀರಿಯಸ್ನೆಸ್ ಇಲ್ಲ. ಇದು ಯಾವುದೋ ಸುಮ್ಮನೆ ಸಿನಿಮಾ ಅಂದರೆ ಶೋಕಿಂಗ್ ಮಾಡ್ತಾರೆ, ಅಂದರೆ ಜನರು ಮಾತಾಡಬೇಕಾದ್ರೆ ಅವರು ಈಗ ಯಾವುದೇ ಒಂದು ಆರ್ಟಿಕಲ್ ಬರಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಕಮೆಂಟ್ ಮಾಡೋದು ನೋಡಿದಾಗ ಗೊತ್ತಾಗುತ್ತೆ.
ಹೌದು
ಸೊ ಅಂದರೆ ಇಲ್ಲಿದ್ದು ದುಡಿಮೆ ದುಡಿಮೆ ಅಲ್ಲ, ಇದು ಕೆಲಸ ಅಲ್ಲ, ಅಥವಾ ಇದರಿಂದ ಸಮಾಜಕ್ಕೆ ಕಾಂಟ್ರಿಬ್ಯೂಷನ್ ಇಲ್ಲ, ಇವ್ರು ಯಾರು ದುಡ್ಡು ಮಾಡ್ಕೊಂಡು ಹೋಗಕ್ಕೆ ಬರ್ತಾರೆ, ಇದು ಏನು ಮಾಡುತ್ತೆ, ಇದರಿಂದ ಏನು ವಿಚಾರಗಳು ಅನ್ನೋದ್ರ ಬಗ್ಗೆ ಅದ್ರ ಬಗ್ಗೆ ಯಾರೂ ಅಷ್ಟು ಸೀರಿಯಸ್ ಕನ್ಸರ್ನ್ಡ್ ಅಲ್ಲ.
ಹ್ಞೂ
ಸೊ ಅದಕ್ಕೆ ನಮ್ಮ ಇಂಡಸ್ಟ್ರಿ ಒಳಗಡೆನೂ ಕೂಡ ಹಾಗೆ ಇದ್ದಾರೆ. ನಮ್ಮ ಯೂನಿಯನ್ಸ್ಗಳಾಗಲಿ, ನಮ್ಮ ಚೇಂಬರ್ಗಳಾಗಲಿ, ಇವರೆಲ್ಲರೂ ಕೂಡ ಯಾವುದೇ ಸರ್ಕಾರ ಬರಲಿ, ಸಿ ಪ್ರತಿಯೊಬ್ಬನಿಗೂ ಪ್ರತಿಯೊಬ್ಬನೂ ಪಾಲಿಟಿಷಿಯನ್ ಇವತ್ತು ರಾಜಕೀಯ ಆಗ್ಬಿಡುತ್ತೆ ಅಲ್ಲಿ.
ಹ್ಞೂ
ನಾವು ಈ ಸಿ ಎಸ್ಟಾಬ್ಲಿಷ್ಮೆಂಟ್ ಇರುತ್ತೆ, ಆ್ಯಂಟಿ ಎಸ್ಟಾಬ್ಲಿಷ್ಮೆಂಟ್ ಅಂತ ಇರುತ್ತೆ. ನಮಗೆ ಅದರಿಂದ ಏನು ಕೊಟ್ಟುಕೊಳ್ಳ ಕೊಂಡ್ಕೊಳ್ಳುವಂಥದ್ದು ಏನೂ ಇಲ್ಲ. ಪ್ರತಿ ಯಾವುದೇ ಸರ್ಕಾರ ಬರಲಿ, ಆ ಸರ್ಕಾರದಿಂದ ನಮ್ಮ ಇಡೀ ಚಿತ್ರರಂಗಕ್ಕೆ ಏನು ಸಹಾಯ ಬೇಕು. ಈಗ ತುಂಬ ವರ್ಷಗಳ ಹಿಂದೆ ಫಸ್ಟ್ ಫಸ್ಟ್ ಫಿಲ್ಮ್ ಸಿಟಿ ಆಗಬೇಕು ಅಂತ ಒಂದು ಐಡಿಯಾ ಅಂತ ಇದ್ದಿದ್ದೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ.
ಹ್ಞೂ
ಬಟ್ ಸರ್ಕಾರ ಆಗಲಿ, ಸಿಸ್ಟಮ್ ಆಗಲಿ, ಜನರಾಗಲಿ ಎಲ್ಲವರೆಗೆ ಅದನ್ನು ಸೀರಿಯಸ್ ತಗೊಳ್ಳಲ್ಲ, ಅಲ್ಲಿವರೆಗೆ ನಮಗೆ ಸೊಲ್ಯೂಷನ್ ಇಲ್ಲ. ನಿಂದು ಏನಕ್ಕಮ್ಮ ನೋಡ್ಬೇಕು ನಾನು ಅನ್ನೋ ಥರದ್ದು ಥಾಟ್ ಪ್ರೊಸೆಸಲ್ಲಿ ಇರುವಂಥ ಜನರು ನೋಡಿದ್ದೀನಿ ನಾನು.
ಹೌದು.
ಅವ್ರಿಗೆ ಇಂಟ್ರೆಸ್ಟಿಂಗ್ ಅನಿಸ್ಬೇಕು. ನಮ್ಗೆ ಪ್ರತಿ ಫಿಲ್ಮು ಆ ಟಾಸ್ಕ್ ಇದ್ದೇ ಇದೆ, ನಾವು ಆ ಸ್ಟ್ರಗಲಿಂಗಲ್ಲೇ ಇರ್ತೀವಿ. ಪ್ರತಿ ಫಿಲ್ಮು ಅವ್ರನ್ನ ಇಂಪ್ರೆಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀವಿ, ಅವ್ರು ಖುಷಿ ಪಡ್ಸೋಕೆ ಟ್ರೈ ಮಾಡ್ತಾ ಇರ್ತೀವಿ, ಅವ್ರಿಗೆ ಇಷ್ಟ ಆಗಲಿ ಅನ್ನೋ ಆಸೆಯಿಂದನೇ ನಾವು ಫಿಲ್ಮ್ ಮಾಡ್ತೀವಿ. ಒಂದೇ ವೇ ನಮಗೆ ಅವ್ರಿಗೆ ಇಷ್ಟ ಆಗಬೇಕು, ಅದು ಅವ್ರು ಥಿಯೇಟ್ರಲ್ಲಿ ಬಂದು ಫಿಲ್ಮ್ ನೋಡ್ಬೇಕು, ಅವಾಗಷ್ಟೇ ಅಂತ. ಮಿಕ್ಕಿದೆಲ್ಲವೂ ಬಿಸ್ನೆಸ್ ಆಸ್ಪೆಕ್ಟಲ್ಲೇ ಹೋಗ್ಬಿಡುತ್ತೆ. ಥಿಯೇಟ್ರ್ ಒಂದೇ ಗಟ್ಟಿ, ನಮ್ಮ ಜನರಿಗೆ ಇಷ್ಟ ಆಯ್ತಾ ಥಿಯೇಟ್ರಲ್ಲಿ ನಾವು ಬಿಟ್ವಾ, ಅದು ನಮಗೆ ಗಟ್ಟಿ ಇರೋದು ಇವತ್ತವರೆಗೂ. ನಿಮ್ಗೆ ಒ ಟಿ ಟಿ ನಂಬೋಕ್ಕಾಗಲ್ಲ, ಸ್ಯಾಟಲೈಟ್ ನಂಬೋಕ್ಕಾಗಲ್ಲ, ಯಾವ್ದು ಏನು ಬೇಕಾದ್ರೆ ವೇರಿ ಆಗ್ಬೋದು. ಈಗ ಇತ್ತೀಚೆಗೆ ಒಂದು ಲಾಸ್ಟ್ ಟೂ ಇಯರ್ಸಿಂದ ನಾವು ತುಂಬ ಕೇಳ್ತಿರೋದು, ಅವ್ರು ಆ ಚಾನಲ್ ಈ ಚಾನಲ್ ಮರ್ಜ್ ಆಗ್ತಿದೆ, ಈ ಓ ಟಿ ಟಿ ಪ್ಲಾಟ್ಫಾರ್ಮ್ ಆ O T T platform merge ಆಗ್ತಿದೆ ಅಂತಾರೆ. ಸೊ ಇವರು ಮರ್ಜಿಂಗ್ ಕಾರ್ಯಕ್ರಮದಲ್ಲಿ ಒಂದು ಎರಡು ವರ್ಷ ಎಗರ್ಬಿಟ್ಟಿರುತ್ತೆ, ಅದರಲ್ಲಿ ಕನ್ನಡ ಸಿನಿಮಾ ಮಾತ್ರ ತಗೊಳ್ಳೋದಂತೆ, ಬಟ್ ಬೇರೆ ಸಿನಿಮಾ ಎಲ್ಲ ತಗೊಳ್ತಿರ್ತಾರಂತೆ, ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ತಗೊಳ್ತಿರ್ತಾರೆ.
ಹೌದು
ಅದಕ್ಕೆ ಅವ್ರದ್ದೇ ಆದಂಥ ರೀಸನ್ ಹೇಳ್ತಾರೆ. ನಾವು ಯಾರನ್ನು ಫೋರ್ಸ್ ಮಾಡೋಕ್ಕಾಗಲ್ವಲ್ಲ.
ಹೌದು.
ಅವ್ರು ಅವ್ರು ಹೇಳೋದು ಅವ್ರ ಪರ್ಸ್ಪೆಕ್ಟಿವಲ್ಲಿ ಇರುತ್ತೆ, ಅವರು ರಿಸರ್ಚ್ ಮಾಡ್ತಾರೆ, ಅವ್ರದ್ದು ಟೀಮ್ ಇರುತ್ತೆ, ಸರಿ ಇರ್ಬೋದು, ನಮ್ಗೆ ಗೊತ್ತಿರಲ್ಲ ಅದು. ಬಟ್ ಇದರಲ್ಲಿ ನಾವೇನು ಮಾಡ್ತಿದ್ದೀವಿ ಅನ್ನೋದನ್ನ ಅಷ್ಟೇ ನಾವು ಫೋಕಸ್ ಮಾಡ್ಬೋದು. ನಮ್ಮಲ್ಲಿ ಫಾಲೋ ಅಪ್ ಇಲ್ಲ. ಒಂದು ಸಿನಿಮಾ ಚೆನ್ನಾಗಾಯ್ತು ಅಂತಂದಾಗ ಆ ಆಡಿಯನ್ಸ್ನ ಮತ್ತೆ ನಾವು ಎಂಗೇಜ್ ಮಾಡೋಕೆ ಇನ್ನೊಂದು ಫಿಲ್ಮ್ ಫಾಲೋ ಅಪ್ ಕೊಡ್ತಿಲ್ಲ ನಾವು.
ಕೊಡ್ತಿಲ್ಲ.
ಅದು ಅದನ್ನು ತುಂಬ ಚೆನ್ನಾಗಿ ನಾವು ಆ್ಯಸ್ ಎ ಇಂಡಸ್ಟ್ರಿ ಎಲ್ಲರೂ ಯೋಚನೆ ಮಾಡ್ಕೊಂಡು ಅದ್ರ ಮೇಲೆ ಕೆಲಸ ಮಾಡಬೇಕು.
ಅದನ್ನು ಪ್ಲ್ಯಾನ್ ಮಾಡೋರು ಇಂಡಸ್ಟ್ರಿ ಇರಬೇಕು.
ಅನ್ನ ಎಕ್ಸಾಕ್ಟ್ಲಿ ನಾನು ಇವ್ರು ಹೇಳಿದ್ರು ಕೇರಳದಲ್ಲಿ ಗೌರ್ಮೆಂಟೇ ನಿನ್ನೆ ಓ ಟಿ ಟಿ ಮಾಡಿದಾರಂತ ಹೇಳ್ತಿದ್ರು.
ಓ ಟಿ ಟಿ ಮಾಡಿದೆ.
ನಾನು ಹೇಳಿದೆ ನಮ್ಮೆಲ್ಲ ಊರ್ಕಿಂತ ಮುಂಚೆ ಆಗ್ತಿತ್ತು, ಶಂಕರಣ್ಣ ಇರಬೇಕಾಗಿತ್ತು ಅಷ್ಟೆ.
ಹ್ಞೂ.
ಶಂಕರ್ನಾಗ್ ಅವ್ರು ಇದ್ದಿದ್ರೆ ಯಾವತ್ತೂ ಫಿಲ್ಮ್ ಸಿಟಿ ಆಗಿರೋದು, ಯಾವತ್ತೂ ನಮ್ಮ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳು ನಮ್ಗಾಗಿರೋದು, ಇವತ್ತಿನ ಇಂಡಸ್ಟ್ರಿ ಚಿತ್ರಣ ಬೇರೆನೇ ಆಗ್ತಿತ್ತು. ನಮಗೆ ಆ ಜವಾಬ್ದಾರಿಯನ್ನು ತಗೊಂಡು ಮಾಡುವಂಥವ್ರು. ಸೊ ಆ ಅವ್ರಿಗೆ ಆ ಕ್ರೆಡಿಬಿಲಿಟಿ ಇರಬೇಕು, ಆ ಹಂತಕ್ಕೆ ಅವ್ರು ಬೆಳೆದಿರಬೇಕು, ಅವ್ರು ಹೇಳಿದ ಮಾತು ನಾಲ್ಕು ಜನ ಕೇಳೋರು ಇರಬೇಕು. ಇಡೀ ಇಂಡಸ್ಟ್ರಿನ ಒಟ್ಟು ತೊಗೊಂಡು ಹೋಗುವಂಥ ನಮಗೆ ಸೀನಿಯರ್ಸ್ಗಳು ನಮ್ಮ ಜೊತೆಗೆ ಎಲ್ಲ ಸೇರ್ಕೊಂಡು ಬಂದಾಗ ಅಟ್ಲೀಸ್ಟ್ ಏನಾದರೂ ಒಂದು ಬೆಟರ್ ಮಾಡೋಕ್ಕೆ ಟ್ರೈ ಮಾಡ್ಬೋದು ಅಂತ ಅನ್ಸುತ್ತೆ ನನಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.